ಎಲ್ರಿಗೂ ನಮಸ್ಕಾರ, Vibha T R Kannada ವ್ಲಾಗ್ಸ್ಗೆ ಸ್ವಾಗತ. ಮಕ್ಕಳಿಗೆ ಸ್ಕೂಲ್ ರಜೆ ಇದ್ದಿದ್ದರಿಂದ ಒಂದಿನ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕಲ್ಲತ್ತಿಗಿರಿ ಫಾಲ್ಸಿಗೆ ಬಂದಿದ್ವಿ. ಇವಾಗ ನೀರು ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ಮಕ್ಕಳು ಕೂಡ ಚೆನ್ನಾಗಿ ಆಟ ಆಡ್ತಾರೆ ಅಂದ್ಬಿಟ್ಟು ಈ ಟೈಮಲ್ಲಿ ಬಂದಿದ್ವಿ. ಹಾಗೆಯೇ ಇಲ್ಲಿನ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಹಾಗೆ ಕಟ್ಟಿನಚೌಡೇಶ್ವರಿ ದೇವಸ್ಥಾನ ಇದೆರಡೂ ಕೂಡ ಇದೆ. ಚಿಕ್ಕಮಗಳೂರು ಸಮೀಪ ಇರುವಂಥ ಈ ಕಲ್ಲತ್ತಿಗಿರಿ ಫಾಲ್ಸು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬಾ ಜನ ರಶ್ ಇರ್ತಾರೆ. ಬೆಂಗಳೂರಿಂದ ಇನ್ನೂರ ಅರವತ್ತೈದು ಕಿಲೋಮೀಟ್ರು, ಮೈಸೂರಿಂದ ಇನ್ನೂರ ಎಂಟು ಕಿಲೋಮೀಟ್ರು, ಹಾಸನಿಂದ ನೂರ ಹದಿನಾಲ್ಕು ಕಿಲೋಮೀಟ್ರು, ಹಾಗೆ ಮಂಗಳೂರಿಂದ ಇನ್ನೂರ ಮೂರು ಕಿಲೋಮೀಟ್ರ್ ಆಗುತ್ತೆ. ಎಲ್ಲಿ ನೋಡಿದ್ರೂ ಕೂಡ ಹಸಿರು ಪರ್ವತಗಳು, ಗಿಡ ಮರ ಬಳ್ಳಿ, ಹಾಗೆ ನೀರು ಹರಿಯುವಂಥ ಸದ್ದು, ಹೂ ಗಿಡಗಳು ಇವೆಲ್ಲದನ್ನು ಕೂಡ ನೋಡೋದಕ್ಕೆ ತುಂಬಾ ಖುಷಿ ಅಂತ ಅನ್ನಿಸ್ತಾ ಇತ್ತು. ಇನ್ನೇನು ಕಲ್ಲತ್ತಿಗಿರಿ ಫಾಲ್ಸ್ ಹತ್ತತ್ರ ಬಂದ್ವಿ. ಇದು ಕಲ್ಲತ್ತಿಗಿರಿ ಫಾಲ್ಸ್ನ ಎಂಟ್ರೆನ್ಸು. ಇಲ್ಲಿ ಐವತ್ತು ರೂಪಾಯಿ ಕೊಟ್ಟು ಒಂದು ಕಾರ್ ಪಾರ್ಕಿಂಗ್ ಅಥವಾ ವೆಹಿಕಲ್ ಏನಾದರೂ ಪಾರ್ಕ್ ಮಾಡೋದಕ್ಕೆ ಐವತ್ತು ರೂಪಾಯಿ ಕೊಟ್ಟು ಒಂದು ಟಿಕೆಟ್ನ ತೊಗೊಬೇಕಾಗತ್ತೆ. ಟಿಕೆಟ್ ತೊಗೊಂಡು ಹಾಗೆಯೇ ಮುಂದೆ ಮೂವ್ ಮಾಡಿದ್ರೆ ಒಂದು ಅರ್ಧ ಕಿಲೋಮೀಟರಷ್ಟು ದೂರ ಇದೆ. ಅರ್ಧ ಕಿಲೋಮೀಟರ್ ದೂರ ಹೋದರೆ ಕಲ್ಲತ್ತಿಗಿರಿ ಫಾಲ್ಸು ಸಿಕ್ಕೇ ಬಿಡುತ್ತೆ. ನೋಡಿ ಎಷ್ಟು ಚೆಂದ ಇದೆ ಅಂತ ಹೇಳಿದ್ರೆ ನೋಡ್ತಾ ಇದ್ರೇ ಖುಷಿ ಅಂತ ಅನಿಸುತ್ತೆ. ಸುತ್ತ ಹಸಿರು, ಎಲ್ಲಿ ನೋಡಿದ್ರೂ ಹಸಿರು ಗಿಡ ಮರ ಬಳ್ಳಿ ಹೂಗಳು, ಎಷ್ಟು ಚೆಂದ ಇದೆ ಅಲ್ಲ, ತುಂಬಾ ಚೆನ್ನಾಗಿದೆ. ಇವಾಗ ನೆಕ್ಸ್ಟು ದೇವಸ್ಥಾನದ ಎಂಟ್ರೆನ್ಸ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಜಾತ್ರೆ ಇತ್ತು ಅಂತ ಅನಿಸುತ್ತೆ. ಇವತ್ತು ತುಂಬ ವಿಶೇಷವಾದ ದಿನ ಬಂದಿದ್ದೀವಿ ಅಂತ ಅನಿಸುತ್ತೆ ನಾವು. ತುಂಬಾ ಚೆನ್ನಾಗಿತ್ತು. ಇದು ಕಟ್ಟಿನಚೌಡೇಶ್ವರಿ ಅಮ್ಮನವರ ದೇವಸ್ಥಾನ. ಹಾಗೆ ಮುಂದೆ ಹೋದರೆ ಕೃಷ್ಣರಾಜೇಂದ್ರ ಗಿರಿಧಾಮ ಇದೆ. ಹಾಗೆ ಇಲ್ಲಿ ಗಿರಿಧಾಮದಲ್ಲಿ ಇಲ್ಲಿ ತುಂಬ ಮದುವೆಗಳಾಗ್ತವೆ ಅಂತ ಕೇಳ್ಪಟ್ಟಿದ್ದೆ. ಅದನ್ನು ಕೂಡ ಇವತ್ತು ನೋಡಿದೆ, ತುಂಬಾ ಖುಷಿ ಆಯಿತು. ಹೊಸ ಜೋಡಿಗಳು ಇಲ್ಲಿ ಫೋಟೋಶೂಟ್ನ ಮಾಡಿಸ್ಕೊಳ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು. ಪ್ಲೇಸ್ ಕೂಡ ತುಂಬ ಚೆನ್ನಾಗಿದೆ ಅಲ್ವಾ, ಸೊ ಹಾಗಾಗಿ ತುಂಬ ಕಡೆಯಿಂದ ದೇವರ ಅಡ್ಡೆಗಳೆಲ್ಲ ಬಂದಿತ್ತು. ನೋಡಿ ಇವಾಗ ನೆಕ್ಸ್ಟು ಇಲ್ಲಿ ಗಿರಿಧಾಮ ಇದೆ ಅಂತ ಹೇಳಿದೆ ಅಲ್ವಾ, ಅದನ್ನೊಂದ್ಸಲ ನೋಡ್ಕೊಂಬರೋಣ. ಸುತ್ತ ಎಷ್ಟು ಚೆನ್ನಾಗಿದೆ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿದೆ. ಮಕ್ಕಳಿಬ್ಬರು ಅಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ಆಟ ಆಡಿಕೊಂಡು ಖುಷಿಯಾಗಿ ತಿರುಗಾಡ್ಕೊಂಡು ಫ್ರೀಯಾಗಿ ಆರಾಮಾಗಿದ್ದರು. ಫ್ಯಾಮಿಲಿ ಎಲ್ಲ ಬರ್ಬೋದು, ಆರಾಮ್ ಅಂತ ಅನಿಸುತ್ತೆ. ಚೆನ್ನಾಗಿದೆ, ಒಳ್ಳೆ ಗಾಳಿ ವಾತಾವರಣ. ಆದರೆ ಮಳೆ ಟೈಮಲ್ಲಿ ಬಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಮಳೆ ಇರುತ್ತಲ್ವ, ಮಕ್ಕಳೆಲ್ಲ ಆಟ ಆಡೋಕ್ಕಾಗಲ್ಲ, ಹೀಗೆಲ್ಲ ನೋಡೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ.
ಈ ಬೋರ್ಡಲ್ಲಿ ಕೆಲವೊಂದು ಸಲಹೆ ಮತ್ತು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈ ಗಿಡ ಮರಗಳನ್ನೆಲ್ಲ ಹಾಳು ಮಾಡಬಾರ್ದು ಅಲ್ವಾ. ಇಲ್ಲಿಗೆ ಬಂದವರು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಇದನ್ನು ಹಾಗೇ ಬಿಟ್ಟು ಹೋಗ್ಬೇಕಲ್ವ. ಇಲ್ಲಿ ಬಂದು ಕಸ ಹಾಕೋದಾಗಿರ್ಬೋದು, ಪ್ಲಾಸ್ಟಿಕ್ಸು, ಅದಾದಮೇಲೆ ಗಿಡನ ಮುರಿಯೋದು, ಈ ಥರ ಎಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸೂಚನೆಗಳನ್ನು ನೀಡಿದ್ದಾರೆ. ಹಾಗೆಯೇ ಇಲ್ಲೊಂದು ವಸತಿ ಗೃಹ ಕೂಡ ಇದೆ ನೋಡಿ, ಇಲ್ಲಿ ಬಂದು ಸ್ಟೇ ಆಗ್ಬೋದು. ಹಾಗೆಯೇ ಇಲ್ಲಿ ಒಂದು ಸಮುದಾಯ ಭವನ ಕೂಡ ಇದೆ. ಕಲ್ಲತ್ಗಿರಿನ ಮೂರು ಹೆಸರುಗಳಿಂದ ಕರೆಯಲಾಗುತ್ತೆ ಅಂತ ಹೇಳ್ತಾರೆ. ಮೊದಲನೇದಾಗಿ ಚಂದ್ರದ್ರೋಣ ಪರ್ವತ, ಜಲಮೇಲಗಿರಿ, ಕಲ್ಲತ್ತಿಗಿರಿ. ಈ ಮೂರು ಹೆಸರುಗಳಿಂದ ಕಲ್ಲತ್ಗಿರಿನ ಇವಾಗ ಪ್ರಸ್ತುತವಾಗಿ ಕಲ್ಲತ್ತಿಗಿರಿ ಫಾಲ್ಸ್ ಅಂತಲೇ ಕರೆಯಲಾಗುತ್ತೆ. ಇಲ್ಲಿ ಇದೇ ಸಮುದಾಯ ಭವನ. ಈಗ ನೋಡಿ ಕಲ್ಲತ್ತಿಗಿರಿ ಎಂಟ್ರೆನ್ಸಿಗೆ ಹೋದ್ವಿ. ಎಷ್ಟು ಜನ ರಶ್ ಇತ್ತು ಅಂತ ಹೇಳಿದ್ರೆ ಇವತ್ತು ಇಲ್ಲಿ ನಡೆದಂಥದ್ದು ಎಂಟು ಮದುವೆಗಳಂತೆ. ಹಾಗಾಗಿ ತುಂಬ ಜನ ರಶ್ ಇತ್ತು. ಹಾಗಾಗಿ ನೋಡಿ ತುಂಬಾ ಕೋತಿಗಳು ಕೂಡ ಸಖತ್ತಿದ್ದು. ಇಲ್ಲಿ ನೋಡಿ ಬಂದ್ವಿ. ಅಲ್ಲಿ ಮುಂದೆ ಹೋಗೋದಕ್ಕೆ ಏನಾದರೂ ಕವರು ಅಥವಾ ಏನಾದರೂ ಬಟ್ಟೆಗಳನ್ನು ಏನಾದರೂ ಇಟ್ಕೊಂಡು ಹೋಗೋದಕ್ಕೆ ಭಯ ಆಗುತ್ತೆ. ಆ ಕವರಲ್ಲಿ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಆ ಕವರ್ನಾಗ ಇಟ್ಕೊಂಡು ಓಡ್ಬಿಡುತ್ತೆ. ನೋಡಿ ಇಲ್ಲಿ ತುಂಬ ಕಡಲೆ ಬೀಜ ಅದನ್ನೆಲ್ಲ ಹಾಕಿದ್ದಾರೆ. ಹಾಗೆಯೇ ಇಲ್ಲಿ ಹೆಣ್ಮಕ್ಳಿಗೆ ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ಮೂರು ರೂಮ್ಗಳು ಕೂಡ ಇದೆ. ಈ ಟೈಮ್ನಲ್ಲಿ ಬಂದರೆ ನೀರು ಅಷ್ಟಾಗಿ ಇರೋದಿಲ್ಲ. ಡಿಸೆಂಬರ್ ಅಥವಾ ಜನ್ವರಿ ತಿಂಗಳಲ್ಲಿ ಬಂದರೆ ತುಂಬಾ ನೀರಿರುತ್ತೆ ಮತ್ತು ನೀರು ತುಂಬ ಫೋರ್ಸಾಗಿ ಬರ್ತಾ ಇರುತ್ತೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಮತ್ತು ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಮದುವೆ ಇತ್ತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ವಿ ಡಿಸೆಂಬರ್ ತಿಂಗಳಲ್ಲಿ. ತುಂಬಾ ಚೆನ್ನಾಗಿತ್ತು. ಆದರೆ ಇವಾಗ ನೀರು ಅಷ್ಟಾಗಿಲ್ಲ. ಹಿಂದಿನ ಕಾಲದಲ್ಲಿ ಅಗಸ್ತ್ಯರು ಇಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು ಅಂತ ಹೇಳಲಾಗುತ್ತೆ. ಸುತ್ತಲೂ ಬೆಟ್ಟ ಗುಡ್ಡ, ಹಸಿರು, ನೀರು ಹರಿಯುವಂಥ ಜುಳು ಜುಳು ಸದ್ದು, ಇದೆಲ್ಲದ್ರ ಮಧ್ಯೆ ವೀರಭದ್ರೇಶ್ವರ ಸ್ವಾಮಿಯವರು ಉದ್ಭವ ಮೂರ್ತಿಯಾಗಿ ಇಲ್ಲಿ ನೆಲೆಸಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿನ ಕಲ್ಲು ಆನೆ ಆಕಾರದಲ್ಲಿದೆ. ಇಲ್ಲಿ ವೀರಭದ್ರೇಶ್ವರನ ಜೊತೆಗೆ ಬೇಲೂರು ಚೆನ್ನಕೇಶವ, ಗಣೇಶ, ಹಾಗೆ ಪಾರ್ವತಿ, ಶಿವ ಜೊತೆಗೆ ಆಂಜನೇಯ, ನಾಗ ಪ್ರತಿಷ್ಠಾಪನೆ ಮಾಡಿರುವಂಥ ನಾಗರ ಕಲ್ಲುಗಳು ನೋಡ್ಬೋದಾಗಿದೆ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಈ ನೀರಲ್ಲಿ ಸ್ನಾನ ಮಾಡಿ ಇಲ್ಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು ಇಲ್ಲಿಗೆ ಬಂದವರು ಅಂತ ಹೇಳ್ತಾರೆ. ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಅನೇಕ ರೋಗ ರುಜಿನಗಳು, ಮಂಡಿ ನೋವು, ಕೀಲು ನೋವು, ಜೊತೆಗೆ ಅನೇಕ ಗಿಡ ಮರ ಹಾಗೆ ಔಷಧೀಯ ಗುಣಗಳನ್ನು ಹೊಂದಿರುವಂಥ ಮರಗಿಡಗಳನ್ನು ಹಾದು ಬಂದಿರುವಂಥ ನೀರು, ದೈವಿಕ ಶಕ್ತಿಯನ್ನು ಹೊಂದಿರುವಂಥ ನೀರು ಅಂತ ಹೇಳ್ತಾರೆ. ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಚರ್ಮ ರೋಗಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಇಲ್ಲಿ ಬಂದವರು ಯಾರೂ ಕೂಡ ಇಲ್ಲಿ ಸ್ನಾನ ಮಾಡ್ದೇ ಹೋಗೋದಿಲ್ಲ. ಸ್ನಾನ ಮಾಡದೆ ದೇವರ ದರ್ಶನ ಕೂಡ ಮಾಡೋ ಹಾಗಿಲ್ಲ.
ಇವಾಗ ಎಲ್ಲನೂ ಫುಲ್ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ನೀವು ನೀರು ಹರಿಯೋದನ್ನು ಇದನ್ನೆಲ್ಲ ಕೂಡ ನೋಡಬೇಕು ಅಂತ ಅನಿಸಿದ್ರೆ ನೀವು ಜಾನ್ವರಿ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಬನ್ನಿ, ತುಂಬ ಚೆನ್ನಾಗಂತ ಅನಿಸುತ್ತೆ, ಜಾಸ್ತಿ ನೀರಿರುತ್ತೆ. ನೋಡಿ, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದೆಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಕೊಂಬರೋಣ ದೇವಸ್ಥಾನನ ಒಂದ್ಸಲ. ಇಲ್ಲಿ ತುಂಬ ರಶ್ ಇತ್ತು ಇವತ್ತು, ವೆನ್ಸ್ಡೇ ಇರೋದ್ರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು. ನೋಡಿ, ಇವಾಗ ವೀರಭದ್ರೇಶ್ವರ ದೇವಸ್ಥಾನದ ಒಳಗೆ ಹೋಗಿ ಒಂದ್ಸಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ಬಿಡೋಣ. ದೇವಸ್ಥಾನದ ಒಳಗಡೆನೂ ಕೂಡ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ವೀರಭದ್ರೇಶ್ವರ ಸ್ವಾಮಿ. ಇಲ್ಲಿ ಹಣ್ಣು ಕಾಯಿ ಆಗಿರ್ಬೋದು, ಕರ್ಪೂರದ ಆರತಿ ಆಗಿರ್ಬೋದು, ಕುಂಕುಮಾರ್ಚನೆ ಇದನ್ನೆಲ್ಲ ಕೂಡ ಮಾಡಿಸ್ಬೋದು. ಇವಾಗ ದೇವಸ್ಥಾನ ಕೂಡ ಪೂಜೆ ಕೂಡ ಮುಗೀತು. ಇದು ನವೆಂಬರ್ ಅಥವಾ ಡಿಸೆಂಬರ್ ಟೈಮಲ್ಲಿ ನಾನು ನನ್ನ ಹಸ್ಬೆಂಡ್ ಬಂದಂಥ ಟೈಮಲ್ಲಿ ನೀರು ಸ್ವಲ್ಪ ಜಾಸ್ತಿನೇ ಇತ್ತು. ಪ್ರತಿದಿನವೂ ಕೂಡ ಇಲ್ಲಿ ಪೂಜೆ ಇರುತ್ತೆ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ. ಹಾಗೆ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಇಲ್ಲಿ ಜಾತ್ರೆ ಕೂಡ ಇರುತ್ತಂತೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಕೆಂಡೋತ್ಸವ ಕೂಡ ಇರುತ್ತೆ. ನೋಡಿ, ಈ ಬಂಡೆನೂ ಕೂಡ ಆನೆ ಆಕಾರದಲ್ಲಿದೆ. ಮಳೆಗಾಲದಲ್ಲಿ ಬರೋದ್ರಿಂದ ಇದೆಲ್ಲದನ್ನು ಕೂಡ ನೋಡ್ಬೋದು. ಹಾಗೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕಾಗುತ್ತೆ, ಯಾಕೆ ಅಂದರೆ ಮಳೆ ಇರೋದ್ರಿಂದ ಜಿಗಣೆಗಳಿರುತ್ತೆ ಅಂತ. ಇಲ್ಲಿ ವಿಗ್ರಹಗಳಿಗೆ ಗಂಗಾ ಸ್ನಾನ ಮಾಡಿಸಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಸೋದ್ರಿಂದ ದೇವರುಗಳಿಗೆ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ನಂತರ ಕಟೀಲು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗೋಣ. ನಾನು ಕೂಡ ಕೆಲವೊಂದು ವಿಚಾರಗಳನ್ನು ಇಲ್ಲಿಗೆ ಬಂದು ಇಲ್ಲಿ ತಿಳ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಅಲ್ಲಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸಿಹಿ ಏನಾದರೂ ಹರಕೆ ಮಾಡ್ಕೊಳ್ಳೋದಿದ್ದರೆ, ಇಲ್ಲಿ ಕಟೀಲು ಚೌಡಮ್ಮನ ದೇವಸ್ಥಾನದಲ್ಲಿ ಖಾರ ನಾನ್ ವೆಜ್ ಇರುತ್ತೆ. ನೋಡಿ, ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ದೇವಸ್ಥಾನ ಸುತ್ತ ಒಂದು ಸಲ ನೋಡ್ಕೊಂಡು ಬಂದ್ಬಿಡೋಣ. ಈ ರೀತಿ ಒಂದು ಎರಡು ಗುಡಿಗಳಿದೆ ಚಿಕ್ಕ ಚಿಕ್ಕದು. ಇಲ್ಲಿ ದೇವಸ್ಥಾನದ ಹಿಂದೆ ಬಂದರೆ ಒಂದು ಮೂರು ತ್ರಿಶೂಲ ಇದೆ. ಇಲ್ಲಿ ಮರ ಇದೆ ನೋಡಿ. ಈ ಮರಕ್ಕೆ ಒಳ್ಳೆಯದು ಕೆಟ್ಟದ್ದು ಎಲ್ಲದನ್ನು ಕೂಡ ಈ ಮರಕ್ಕೆ ಬರೆದು ಒಂದು ಎಂತ ಹೇಳಿ ಬಟ್ಟೆ ಆಗಿರ್ಬೋದು, ಬಳೆ ಆಗಿರ್ಬೋದು, ಏನೇನೋ ಹಾಕಿರ್ತಾರೆ ನೋಡಿ. ಈ ಮೊಳೆಯನ್ನು ಮೊಳೆ ಹೊಡೆದಿರ್ಬೋದು, ಇದನ್ನೆಲ್ಲ ನೋಡ್ಬೋದು. ಹಾಗೆಯೇ ಆದಷ್ಟು ನಿಮ್ಮ ಫ್ಯಾಮಿಲಿಗೆ ಒಳ್ಳೆಯದಾಗೋ ರೀತಿ ಏನಾದರೂ ಬೇಡ್ಕೊಳ್ಳಿ, ಬೇರೆಯವರಿಗೆ ಕೆಟ್ಟದನ್ನು ಬಯಸೋದಕ್ಕೆ ಹೋಗಬೇಡಿ. ನೋಡಿ, ಇದು ಅಮ್ಮನವರ ಒಂದು ತ್ರಿಶೂಲ ಇದು. ನೋಡಿ, ಇಲ್ಲಿ ಅಮ್ಮನವರ ಪಾದ ಕೂಡ ಇದೆ. ನೋಡಿ ಇಲ್ಲಿ ಹಾಗೆಯೇ ತಾಯಿ ಚೌಡೇಶ್ವರಿ ಅಮ್ಮನವರು ತುಂಬ ಕೋಪಗೊಂಡು ಎಲ್ಲವನ್ನು ನಾಶ ಮಾಡ್ಕೊಂಡು ಬರ್ತಾ ಇರ್ತಾರಂತೆ. ಅಂಥ ಟೈಮಲ್ಲಿ ವೀರಭದ್ರ ಸ್ವಾಮಿಯವರು ಅವರನ್ನು ತಡೆದು ನಿಲ್ಲಿಸಿ ಅವರನ್ನು ಈ ಮಂಟಪಕ್ಕೆ ತಂದು ಕೂರಿಸಿದ್ದಾರೆ ಅಂತ ಹೇಳ್ತಾರೆ. ಇವಾಗ ಚೌಡೇಶ್ವರಿ ಅಮ್ಮನವರ ಅಡ್ಡೆ ಕೂಡ ಬಂತು ನೋಡಿ. ನಾವಿಲ್ಲಿಗೆ ಬಂದಿದ್ದ ದಿನ ಇಲ್ಲಿ ವಿಶೇಷವಾದ ಪೂಜೆ ಇದ್ದಿದ್ದರಿಂದ ತುಂಬ ಜನ ಸೇರಿದರು. ಹಾಗಾಗಿ ಕೆಲವೊಂದಷ್ಟು ವಿಚಾರಗಳನ್ನು ಅಲ್ಲಿಗೆ ಬಂದಂಥ ಭಕ್ತಾದಿಗಳ ಹತ್ರ ಕೇಳಿ ತಿಳ್ಕೊಂಡು ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you all.